ನಾನು ಶ್ರೀನಿವಾಸ, ಒಂದು ಬ್ಯಾಂಕಿನಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ನನ್ನ ಗ್ರಾಹಕರ ಬಗ್ಗೆ ತಿಳಿದುಕೊಳ್ಳುವ ಒಂದು ಧನಾತ್ಮಕ ಕುತೂಹಲ ಇದೆ. ಹಾಗೆ ತಿಳಿದುಕೊಂಡವರಲ್ಲಿ ಈ ರಂಗನಾಥರು ಒಬ್ಬರು.
ಮೇಡಮ್, ಲೋನ್ ಬೇಕು ಅಂತ ಹೇಳಿದ್ದೆ.
ಮ್ಯಾನೇಜರ್ ಇದ್ದಾರೆ ನೋಡಿ ಸರ್, ಮಾತಾಡಿ.
Thank you madam. Sir.
ಓ ರಂಗನಾಥ್ರೆ, ಬನ್ನಿ ಬನ್ನಿ.
ಕೂತ್ಕೊಳ್ಳಿ. ಸರ್, ನನ್ನ ಹೆಸರು ನಿಮಗೆ ಗೊತ್ತಾ?
ಹಾ, ನಿಮ್ಮ ಹಾಗೆ ನಮ್ದು ಬಿಸ್ನೆಸ್ ಅಲ್ವಾ ರಂಗನಾಥ್ರೆ, ನಮ್ಮ ಕಸ್ಟಮರ್ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕಲ್ವಾ?
ಸರಿ.
ಏನು ವಿಷಯ ಹೇಳಿ.
ಸರ್, ಒಂದು 10 ಲಕ್ಷ ಲೋನ್ ಬೇಕಿತ್ತು.
ರಂಗನಾಥರದು ಚನ್ನಪಟ್ಟಣದ ಬೊಂಬೆಗಳ ವ್ಯವಹಾರ. ಅವರ ವ್ಯವಹಾರವೂ ಚೆನ್ನಾಗೇ ಇತ್ತು. ಆ ಶೇಖರ್ ಬಾ. ಆದರೂ ಸಾಲ ಕೊಡೋದು ಅಂದಮೇಲೆ ಫಾರ್ಮಾಲಿಟಿ ಅಂತೂ ನಿಭಾಯಿಸಲೇಬೇಕಲ್ವೇ? ಹ್ಮ್ ಖಂಡಿತ ಕೊಡೋಣ, ನಮಗೂ ನಿಮ್ಮಂಥ ಕಸ್ಟಮರೇ ಬೇಕು. ಆದರೆ ನನಗೆ ಹೊಸ್ದಾಗಿ ಬಂದಿರೋದ್ರಿಂದ ಒಂದು ಸಲ ನಿಮ್ಮ ಬಿಸ್ನೆಸ್ ಎಸ್ಟಾಬ್ಲಿಷ್ಮೆಂಟು ಅಂದರೆ ನಿಮ್ಮ ಅಂಗಡಿ ನೋಡಬೇಕಾಗತ್ತೆ.
ಅದಕ್ಕೇನಂತೆ ಸರ್, ನೀವು ಯಾವ ಬೇಕಾದ್ರೂ ಬಂದು ನೋಡ್ಬೋದು. ತಗೊಳ್ಳಿ ಸರ್, ಅಂಗಡಿ ವಿಳಾಸ. ಯಾವ ಬೇಕಾದ್ರೂ ಬನ್ನಿ ಸರ್.
ಸರಿ, ಒಂದ್ಸಲ ಫ್ರೀ ಮಾಡ್ಕೊಂಡು ಬರ್ತೀನಿ.
ಸರಿ ಸರ್, ಯಾವ
ಹೇಳ್ತೀನಿ ರಂಗನಾಥ್. ಇನ್ಸ್ಪೆಕ್ಷನ್ಗೆ ಅಂತ ಬಂದಾಗ ನಾವು ಹೇಳಿ ಕೇಳಿ ಹೋಗೋ ಹಾಗಿಲ್ಲ, ಅದು ಒಂದು ಸರ್ಪ್ರೈಸ್ ವಿಸಿಟ್ ಆಗಿರಬೇಕು. ಅದರಿಂದಲೇ ನಾನು ಅವತ್ತೊಂದಿನ ಅವ್ರಿಗೆ ಹೇಳದೆ ಫೋನು ಮಾಡದೆ ಅವ್ರ ಅಂಗಡಿ ಕಡೆ ಹೊರಟೆ. ಚನ್ನಪಟ್ಟಣದಲ್ಲಿ ಎಲ್ಲೂ ನೋಡಿದ್ರೂ ಬೊಂಬೆಗಳ ಅಂಗಡಿಗಳೇ. ಆದರೂ ಅವ್ರ ಅಂಗಡಿ ಹುಡುಕೋದು ನನಗೆ ಅಷ್ಟು ಕಷ್ಟ ಏನೂ ಆಗಲಿಲ್ಲ.
ನಾನು ರಂಗನಾಥರಿಗೂ ಹೇಳದೆ ಒಬ್ಬ ಗ್ರಾಹಕನಾಗೆ ಅವ್ರ ಅಂಗಡಿ ಒಳಗಡೆ ಹೋಗಿ ಅವರ ಅಂಗಡಿಯ ಗಾತ್ರ ಹಾಗೂ ಮೌಲ್ಯಗಳ ಮಾಪನ ಮಾಡೋದಕ್ಕೆ ಶುರು ಮಾಡಿದೆ. ರಂಗನಾಥರ ಅಂಗಡಿಲಿ ಕಾಲಿಡೋಕ್ಕೂ ಜಾಗ ಇಲ್ಲದಷ್ಟು ಸರಕು ತುಂಬಿತ್ತು. ನಾನು ಮೌಲ್ಯಮಾಪನ ಮಾಡ್ತಾ ಇದ್ರೂ ಆ ಬೊಂಬೆಗಳ ಸೌಂದರ್ಯಕ್ಕೆ ಮಾರು ಹೋಗದೆ ಇರೋಕ್ಕಾಗಲಿಲ್ಲ. ಆ ಮೂರ್ತಿಗಳ ಕೆತ್ತನೆಲಿ ಕುಸುರಿ ಕೆಲಸ ನನಗೆ ಅಚ್ಚರಿ ಆಗಿದ್ದಂತೂ ಕಟು ಸತ್ಯ. ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ. Super super. ವಾಹ್, ರಾಧಾಕೃಷ್ಣರ ಬೊಂಬೆಗಳು. ನಾನೊಬ್ಬ ಕೃಷ್ಣ ಭಕ್ತ. ಕೃಷ್ಣ ರಾಧೆಯರ ಬೊಂಬೆಗಳನ್ನು ನೋಡಿದಾಗ ಈ ಬೊಂಬೆಗಳಿಗೆ ಜೀವ ಬಂದರೆ ಎಷ್ಟು ಚೆನ್ನಾಗಿರೋದು ಅಂದ್ಕೊಂಡಾಗ ನನ್ನ ಕಣ್ಣು ಮುಂದೆ ರಾಧಾಕೃಷ್ಣರೇ ಬಂದ ಹಾಗಾಯಿತು. ಶಿಲ್ಪಿಯೂ ಅರ್ಧ ಬ್ರಹ್ಮನೇ. ಜೀವ ತುಂಬ ಸಾಧ್ಯತೆ ಇದ್ದಿದ್ರೆ ಇವರು ಆ ಬ್ರಹ್ಮನಿಗೇನೂ ಕಡಿಮೆ ಇರಲಿಲ್ಲ.
ಅದೇ ನಮಗೆ ಜೀವ ತುಂಬ ಸಾಮರ್ಥ್ಯ ಇಲ್ವಿಲ್ಲ ಸರ್.
ಓ, ನಾನೇನೋ ಪ್ರಕಟವಾಗಿ ಹೇಳಿದ್ನ ರಂಗನಾಥ್ರೆ?
ಇಲ್ಲ ಸರ್, ಆದರೆ ನಾವು ಕಸ್ಟಮರ್ ಮನಸ್ಸನ್ನು ಓದ್ಕೊಂಡಿರ್ಬೇಕಲ್ವಾ? ನೀವು ಅಂಗಡಿಗೆ ಬಂದಿದ್ದು ತುಂಬ ಸಂತೋಷ.
ರಂಗನಾಥ್ರೆ, ಅಂಗಡಿ ಮಾತ್ರ ಸೂಪರ್, ಎಕ್ಸ್ಟ್ರಾಡಿನರಿ.
ಇಡೀ ಪೂರ್ತಿ ಅಂಗಡಿ ನೋಡಿ ಸರ್. ಸರ್, ಇದೆಲ್ಲ ಮರದಿಂದನೇ ಮಾಡೋದು, ಹಾಲೆ ಮರ ಅಂತ ಅಂದ್ಬಿಟ್ಟು. ಇದನ್ನ ನಾವು ಹೇಗೆ ಬೇಕಾದ್ರೂ ಯಾವ ಶೇಪಿಗೆ ಬೇಕಾದ್ರೂ ಮಾಡ್ಬೋದು.
ರಂಗನಾಥರು ಅವರ ಬೊಂಬೆಗಳ ಬಗ್ಗೆ ಮಾತಾಡುವಾಗ ಅವರ ಮುಖಭಾವದಲ್ಲಿ, ಅವರ ಮಾತಿನಲ್ಲಿ ತಾಯಿಯಂಥ ಮಮತೆ ಕಾಣ್ತಾ ಇತ್ತು.
ಎಲ್ಲ ಪೂರ್ತಿ ನಮ್ಮಲ್ಲೇ ತಯಾರಿಸೋದು. ನಾನು ಕೂಡ ಇದನ್ನ ತಯಾರಿಸೋದ್ರಲ್ಲಿ ಕೈಗೂಡಿಸ್ತೀನಿ. ಬೊಂಬೆಗಳೆಲ್ಲ ನಮಗೆ ಮಕ್ಕಳಿದ್ದಾಗೆ ಸರ್.
ಹಾಂ ಹಾಂ.
ಇವರನ್ನ ನಾನೇ ಮಾಡಿದ್ದು ಸರ್.
ಓ, ಹೌದಾ?
ಇವರು ನನ್ನ ಮಕ್ಕಳಿದ್ದ ಹಾಗೆ ಸರ್.
ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿದ್ದಾರೆ ರಂಗನಾಥ್ರೆ.
ಇದೆಲ್ಲ ನನ್ನ ಜೀವ ಸರ್. ಸರ್, ಮುಂದೆ ಇನ್ನೂ ಇದೆ, ಅದನ್ನೆಲ್ಲ ನೋಡೋರಂತೆ.
ಹಾಂ.
ಹಾಲೆ ಮರ ಅಂತ ಸಿಗುತ್ತೆ, ಅದನ್ನ ನಾವು ಹೇಗೆ ಬೇಕಾದ್ರೂ ಶೇಪ್ ಕೊಡ್ಬೋದು ಅದಕ್ಕೆ. ಮತ್ತೆ ಈ ಬಣ್ಣ ಯಾವುದು ಕೆಮಿಕಲ್ಸ್ ಇಲ್ಲ ಸರ್, ಎಲ್ಲ ಕೂಡ ಅರಗಿಂದ ಕೊಟ್ಟಿರೋ ಬಣ್ಣಗಳು.
ರಂಗನಾಥರು ಹೇಳ್ತಾ ಹೋದ್ರು, ನಾನು ಕೇಳ್ತಾ ಹೋದೆ.
ಯಾಕೆಂದ್ರೆ ಮಕ್ಕಳು ಈ ಟಾಯ್ಸ್ ಉಪಯೋಗಿಸ್ತಾರಲ್ಲ, ಅವರು ಇದನ್ನ ಬಾಯಿಗೆ ಇಟ್ಕೊಂಡ್ರು ಕೂಡ ಏನೂ ಆಗ್ಬಾರ್ದು ಅಂತ. ನಮ್ದು ಇಡೀ ಭಾರತಕ್ಕೆ ಹೋಗುತ್ತೆ, ಬೇರೆ ಹೊರದೇಶಗಳಿಗೂ ಕೂಡ ಹೋಗುತ್ತೆ ಸರ್.
ಸೂಪರ್, ತುಂಬ ಚೆನ್ನಾಗಿದ್ದಾರೆ.
ಬಹಳಷ್ಟು ರಫ್ತಾಗುತ್ತೆ. ನೋಡಿ, ಇದು ನೋಡಿದ್ರೆ ಒಳ್ಳೆ ಬಣ್ಣದಿಂದಾನೇ ನಮ್ಮ ಕಣ್ಣೆಲ್ಲ ತುಂಬ ಹೋಗುತ್ತೆ.
ಹೌದು ಸರ್, ತುಂಬ ಖುಷಿ ಆಯ್ತು ಇವೆಲ್ಲ ನೋಡಿ.
ಸರ್, ಆ ಕಡೆ ನೋಡಿದ್ರಂತೆ ಬನ್ನಿ, ಅಲ್ಲಿ ಇನ್ನೊಂದು ರೂಮ್ ಅಂತ.
ಹಾಂ, ಸರಿ ಸರ್.
ಇದು ನೋಡಿ ಸರ್, ಇದ್ರ ಬಗ್ಗೆ ನಾನೇ ನಿಮ್ಗೆ ಹೆಚ್ಚು ಹೇಳಬೇಕಾಗಿಲ್ಲ, ಇಡೀ ಕನ್ನಡಿಗರಿಗೆಲ್ಲ ಗೊತ್ತು. ಆಡುತ್ತಿ ನೋಡು ಬಿಳಿಸೋಡು ಬೊಂಬೆ.
ಅಣ್ಣವ್ರು ಯಾವಾಗಲೂ ತಿಳಿಸ್ಬಿಟ್ಟಿದ್ದಾರೆ ಬಿಡಿ ಸರ್.
ಸರ್ ಬನ್ನಿ, ಹೇಗೆ ಬನ್ನಿ ಸರ್, ತುಂಬಾ ಇಕ್ಕಟ್ಟಾಗಿದೆ.
ಪರವಾಗಿಲ್ಲ. ರಂಗನಾಥ್ರೆ, ಈ ಆನೆಗಳನ್ನೆಲ್ಲ ಯಾವ ಮರದಿಂದ ಮಾಡ್ತೀರಾ?
ಇದೆಲ್ಲ ರೋಸ್ ವುಡ್ಡು ಸರ್. ನಾವು ಇದಕ್ಕೆಲ್ಲ ಉಪಯೋಗಿಸೋದು ರೋಸ್ ವುಡ್ಡು, ಆಮೇಲೆ ಶಿವಾನಿ ವುಡ್ಡು, ಆಮೇಲೆ ಟೀಕ್ ವುಡ್ಡು. ಈ ಮೂರು ವುಡ್ಡು ನಾವು ಹೇಳ್ದಂಗೆ ಕೇಳುತ್ತವೆ, ನಾವು ಆಡಿಸ್ದಂಗೆ ಆಡುತ್ತವೆ ಸರ್ ಎಲ್ಲ.
ಚೆನ್ನಾಗಿದೆ.
ನೋಡಿ, ಬೇರೆ ಬೇರೆ ಡಿಫ್ರೆಂಟ್ ಬೇರೆ ಸೈಜ್ ಇದೆಲ್ಲ ಕೂಡ.
ಜಕಣಾಚಾರ್ಯ ಕೈಯಲ್ಲಿ ಕಲ್ಲು ಮೇಣದಂತಾಗ್ತಾ ಇತ್ತಂತೆ. ಇವರ ಕೈಯಲ್ಲಿ ಮರದ ತುಂಡು ಮೇಣದಂತಾಗುತ್ತೆ ಅನ್ಸುತ್ತೆ.
ಆಮೇಲೆ ಇದು ನೋಡಿ, ಮಕ್ಕಳು ಆಡೋದಕ್ಕೆ ಚೌಕಾಬಾರ ಕೂಡ ಇದೆ. ಇದು ಆಡೋದ್ರಿಂದ ಮಕ್ಕಳಿಗೆ ಅವರ ಕೌಂಟಿಂಗು ಬಹಳ ಚೆನ್ನಾಗಿ ಬರುತ್ತೆ ಸರ್ ಅದು. ಎಸ್,
ಹಳೆ ಕಾಲದಲ್ಲಿ ನಮ್ಮ ಅಜ್ಜಿ ತಾತ ಎಲ್ಲ ನೋಡ್ತಿದ್ರು.
ಹೌದು ಸರ್, ಹೌದು ಹೌದು. ಈಗಿನ ಮಕ್ಕಳೇ ಅದೆಲ್ಲ ಬಿಟ್ಟಿದ್ದಾರೆ. ಇದು ನೋಡಿ ಸ್ನೇಕ್ ಅಂಡ್ ಲ್ಯಾಡರ್, ಇದನ್ನು ಕೂಡ ನಾವು ವುಡ್ಡಲ್ಲಿ ಮಾಡಿದೀವಿ. ಇದು ಬಹಳ ಸೇಲ್ ಆಗುತ್ತೆ ಸರ್. ಇತ್ತೀಚಿನ ಮಕ್ಕಳಂತೂ ತುಂಬಾ ಇನ್ ತಗೊಂಡೋಗಿ ಆಡ್ತಾ ಇರ್ತಾರೆ. <laughs> ಒಂಥರ ಇತ್ತೀಚೆಗೆ ಏನಾಗ್ತಾ ಇದೆ ಅಂದ್ರೆ, ನಮಗೆ ಹೊಸದಕ್ಕಿಂತ ಹಳೆ ಕಾಲದ ಏನೇನಿದೆ ಎಲ್ಲ ಆ ಥರದ್ದು ಬೇಕು ಅಂತ ಬಹಳ ಜನ ಕೇಳ್ತಾರೆ. ಹಾಗಾಗಿ ನಾವು ಈ ಕುಟಾಣಿ ಕೂಡ ಮಾಡಿ ಇಟ್ಟಿದ್ದೀವಿ.
ನಾನು ಸಾಲ ಮಂಜೂರಾತಿ ಮಾಡೋ ನಿರ್ಧಾರ ಮಾಡಿ ಆಗಿತ್ತು.
ಸರಿ, ಬಹಳಷ್ಟು ಡಿಮ್ಯಾಂಡ್ ಇದೆ ಸರ್ ಇದಕ್ಕೆಲ್ಲ.
ಮುಂದಿನದೆಲ್ಲ ಜಸ್ಟ್ ಫಾರ್ಮಾಲಿಟೀಸ್ ಅಷ್ಟೇ.
ಆ ಕಡೆ ನೋಡ್ರೆ ಸ್ವಲ್ಪ ನಿಮ್ಗೆ ವಿಗ್ರಹಗಳು, ದೇವಿ ವಿಗ್ರಹ ಅದೆಲ್ಲ ಶಿವಾನಿ ಉಡ್ಡೆ ಮಾಡಿ.
ಬೊಂಬೆಗಳ ಪ್ರಪಂಚದಲ್ಲಿ ಸಂತೋಷದೊಂದಿಗೆ ದುಃಖವನ್ನು ನೋಡುವ ಅವಕಾಶ ನನಗೆ ಒದಗಿ ಬಂದಿತ್ತು. ಅದು ಅಂಗವಿಕಲ ಬೊಂಬೆಗಳ ಮುಖಾಮುಖಿಯ ಮೂಲಕ. ಆ ಬ್ರಹ್ಮನ ಸೃಷ್ಟಿಯಲ್ಲಿ ಅಂಗವಿಕಲರು ಬುದ್ಧಿವಿಕಲರು ಹುಟ್ಟುವಾಗ ಮನುಷ್ಯನ ಸೃಷ್ಟಿಯಲ್ಲಿ ತಪ್ಪಾಗದೇ ಇರೋಕೆ ಸಾಧ್ಯವೇ? ಏನು ಮಾಡೋಕ್ಕಾಗೋದಿಲ್ಲ.
ಹೀಗೆ ಬನ್ನಿ ಸರ್. ಸರ್ ಕೂತ್ಕೊಳ್ಳಿ. ನೋಡೋದಿರಲ್ಲ ಸರ್, ಇಷ್ಟಿದೆ.
<laughs> ನಿಮ್ಮ ಲೋನ್ ಅಮೌಂಟ್ಗೆ ಬೇಕಾದಷ್ಟಾಯಿತು. ರಂಗನಾಥರೇ, ನೀವು ಎಷ್ಟು ವರ್ಷದಿಂದ ಈ ಬಿಸ್ನೆಸ್ಸಲ್ಲಿದ್ದೀರಿ?
ಸರ್, ನನಗೀಗ 61 ವರ್ಷ. ನನಗೆ 21 ವರ್ಷ ಆಗಿದ್ದಾಗ ಇದನ್ನು ಪ್ರಾರಂಭ ಮಾಡಿದೆ. ಅಂದರೆ ಸುಮಾರು 40 ವರ್ಷದಿಂದ ಇದ್ದೀನಿ.
ಓಹೋ,
<laughs> Thank you sir. ನೋಡಿ,
thank you. Tea ಕಪ್ನಲ್ಲೂ ಇವರ ಕಲಾ ನೈಪುಣ್ಯತೆ ಕಾಣಿಸ್ತಿದೆ ನೋಡಿ. ಸರ್, ನಿಮ್ಮ ಕುಟುಂಬ?
ಹೆಂಡತಿ ತೀರ್ಕೊಂಡು 3 ವರ್ಷ ಆಯಿತು ಸರ್. ಮನೇಲಿ ಮಗ, ಸೊಸೆ, ಮೊಮ್ಮಗ ಇದ್ದಾರೆ. ಸದ್ಯಕ್ಕೆ ಮಗ ಜೊತೆಲಿದ್ದಾನೆ ಸರ್.
ಸರ್, ನನಗೆ ಲೋನ್ ಸಿಗುತ್ತೆ ಅಲ್ವಾ?
ಖಂಡಿತ ಸಿಗುತ್ತೆ. ನಾಳೆ ಬ್ಯಾಂಕ್ ಕಡೆ ಬನ್ನಿ. ಹ್ಞೂ, ನಾನು ಬರ್ತೀನಿ. ಹ್ಞೂ.
ಸರಿ sir, thanks sir, thank you sir. ಒಂದು ನಿಮಿಷ. ಸರಿ, ತಗೋಬೇಕು.
ರಂಗನಾಥ್ರೆ, ಇವೆಲ್ಲ ಯಾಕೆ ಫಾರ್ಮಾಲಿಟೀಸು?
ಬಂದ ಅತಿಥಿಗಳಿಗೆ ಗಿಫ್ಟ್ ಕೊಡೋದು ನಮ್ಮ ಸಂಪ್ರದಾಯ, ದಯವಿಟ್ಟು ಸ್ವೀಕರಿಸ್ಬೇಕು.
ನಾನು ಟೀ ಕಪ್ ನೋಡಿ ಮೆಚ್ಚಿಕೊಂಡಿದ್ದು ರಂಗನಾಥರಿಗೆ
ಆಗಲಿ, ನಿಮ್ಮ ಸಂತೋಷ.
ತುಂಬ thanks. Thank you sir.
ಅರ್ಥವಾಯಿತು ಅನ್ಸುತ್ತೆ.
ಬರ್ತೀವಿ ಸರ್.
ಆಯ್ತು ಸರ್.
ಅದೊಂದು ತೃಪ್ತಿದಾಯಕ ಭೇಟಿಯಾಗಿತ್ತು. ಒಂದು 6 ತಿಂಗಳ ನಂತರ ರಂಗನಾಥರು ಮತ್ತೆ ನನ್ನನ್ನು ಭೇಟಿಯಾಗೋದಕ್ಕೆ ಬ್ಯಾಂಕಿಗೆ ಬಂದರು.
ಓ ರಂಗನಾಥ್ರೆ, ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಹಾಂ, ಏನು ವಿಶೇಷ
ಸರ್?
ಏನಪ್ಪ ಸ್ವೀಟ್ ಎಲ್ಲ ತಂದ್ಬಿಟ್ಟಿದ್ದೀರಾ?
ವಿಷಯ ಇದೆ ಸರ್.
ಯಾರ್ದೋ ಮದುವೆ ಕಾರ್ಡು. ಹೋ, ರಂಗನಾಥರು ಮತ್ತೆ ಮದುವೆ ಆಗಿದ್ದಾರೆ.
ರಂಗನಾಥನ್ ಸಾಕ್ಷಿಯಾಗಿ ಸಣ್ಣದಾಗಿ ಮದುವೆ ಆದೆ. ನೀವು ತುಂಬಾ ಆಪ್ತರು ಅಂತ ಅನ್ನಿಸ್ತು. ನಿಮಗೆ ವಿಷಯ ತಿಳಿಸಿ ಸಿಹಿ ಕೊಟ್ಟೋಗೋಣ ಅಂತ ಬಂದೆ.
ನನಗೆ ಯಾಕೋ ಅವರ ವ್ಯಕ್ತಿತ್ವಕ್ಕೆ, ಅವರ ಈ ಮದುವೆ ನಿರ್ಧಾರಕ್ಕೆ ತಾಳೆ ಹಾಕೋಕೆ ಆಗ್ತಾ ಇರಲಿಲ್ಲ.
ಈ ವಯಸ್ಸಿನಲ್ಲಿ ಈ ಮುದ್ಕಂಗೆ ಯಾಕೆ ಈ ಶೋಕಿ ಅಂತ ಅನ್ಕೊಂಡಿರ್ಬೋದಲ್ಲ ಸರ್?
ಓಹೋ, ಹಾಗೇನಿಲ್ಲ, ಆದ್ರೆ ಕುತೂಹಲ ಅಂತೂ ಖಂಡಿತ ಇದೆ. ನೋಡಿ, ಈಗ ನನ್ನ ಸಮಯ ಬ್ಯಾಂಕಿಂಗ್ ಕೆಲಸಕ್ಕೆ ಮೀಸಲು. ಈ ವಿಷಯದ ಬಗ್ಗೆ ಮತ್ತೆಲ್ಲರೂ ಭೇಟಿಯಾಗಿ ಮಾತಾಡೋಣ.
ಖಂಡಿತ ಸರ್. ಸರ್ ಬರ್ತೀನಿ ಸರ್.
ಆಯ್ತು.
Thank you.
ನನಗೆ ಅವ್ರ ಕತೆ ಕೇಳೋ ಕುತೂಹಲ ಇದ್ದಿದ್ದಂತೂ ನಿಜ. ಅದರಿಂದಲೇ ಒಂದು ದಿನ ಅವ್ರ ಕತೆ ಕೇಳೋಕ್ಕೆ ಅಂತಾನೆ ಅವ್ರ ಮನೆಗೆ ಹೋದೆ.
ನಾನು ನಿಮ್ಗೆ ಅವತ್ತೇ ಹೇಳಿದ್ನಲ್ಲ ಸರ್, ನನ್ನ ಹೆಂಡ್ತಿನ ಕಳ್ಕೊಂಡಾಗ ನನಗೆ 58 ವರ್ಷ. ಅವಳಿಲ್ದೆ ಹೇಗಪ್ಪ ಮುಂದಿನ ಜೀವನ ಅಂತ ಅನ್ಸಿತ್ತು. ಆದ್ರೆ ದೇವ್ರೀತಿ ಅದೇ ಆಗಿದ್ರೆ ನಾವೇನ್ ಮಾಡೋದಕ್ಕೆ ಸಾಧ್ಯ? ಆಗ ನಂಗೆ ಅನ್ಸಿದ್ದು, ನನ್ನ ವ್ಯವಹಾರನೆಲ್ಲ ನಾನು ಮಗನಿಗೆ ಕೊಟ್ಕೊಳ್ಳೋಣ, ಅವನು ನಡ್ಸ್ಕೊಂಡು ಹೋಗ್ಲಿ, ನಾನು ಹಾಯಾಗಿ ರಾಮಕೃಷ್ಣ ಅನ್ಕೊಂಡು ಮೊಮ್ಮಕ್ಕಳ ಜೊತೆ ಮನೇಲಿ ಆಟ ಆಡ್ಕೊಂಡು ಇದ್ಬೇಡ ಅಂತ. ಹೇಗಿದ್ರು ಮನೇಲಿ ಸೊಸೆ ಎರಡು ಹೊತ್ತಿನ ಊಟ ಹಾಕ್ತಾಳೆ ಅಂತ ಅನ್ಕೊಂಡಿದ್ದೆ. ಆದ್ರೆ ಬರ್ತಾ ಬರ್ತಾ ಮಗ ಮತ್ತು ಸೊಸೆ ವರ್ತನೆಯಲ್ಲಿ ಬದಲಾವಣೆ ಶುರುವಾಯ್ತು.
ಮೊದಲು ಮೊದಲು ಎಲ್ಲರೂ ಮನೇಲಿ ಒಟ್ಟಿಗೆ ಕೂತ್ಕೊಂಡು ಸಂತೋಷದಿಂದ ಊಟ ಮಾಡ್ತಾ ಇದ್ವಿ. ನಂತರ ಊಟ ನಾನಿದ್ದಲ್ಲಿಗೆ ಬರೋಕ್ ಶುರುವಾಯ್ತು. ಬರ್ತಾ ಬರ್ತಾ ತಟ್ಟೆ ಸ್ವರೂಪನೂ ಬದಲಾಗೋದಕ್ಕೆ ಶುರುವಾಯ್ತು. ಎರಡು ಹೊತ್ತಿನ ಊಟ ಸರಿಯಾಗಿ ಸಿಗದೆ ಹೋದ್ರೆ ಜೀವನದಲ್ಲಿ ನೆಮ್ಮದಿನೇ ಹಾಳಾಗುತ್ತೆ ಸರ್. ನನಗೂ ಹಾಗೆ ಆಗೋದಕ್ಕೆ ಶುರುವಾಯ್ತು. ಇಂತಹದ್ರಲ್ಲಿ ಒಂದ್ ದಿವ್ಸ ನನ್ನ ಮಗ ಬಂದು,
ಅಪ್ಪ,
ಏನ್ ಮಗ ಹೇಳು.
ನಿಮ್ ಗೊಂಬೆಗಳ ವ್ಯಾಪಾರದಲ್ಲಿ ನನ್ಗೆ ಅಷ್ಟು ಇಂಟ್ರೆಸ್ಟ್ ಬರ್ತಾ ಇಲ್ಲ. ಈಗಿನ ಜನ ಟೆಡಿ ಬೇರ್ ಕೇಳ್ತಾರೆ, ಬಾರ್ಬಿ ಡಾಲ್ ಕೇಳ್ತಾರೆ. ನನಗೆ ಹೊಸ ಅಂಗಡಿ ಮಾಡಬೇಕು ಅಂತ ಆಸೆ.
ಸಂಬಂಧಗಳಲ್ಲಿ ಅಪಸ್ವರ ಶುರುವಾಗೋದು ಹೀಗೇನೆ.
ಆಯ್ತಪ್ಪ, ನಿನಗೇನ್ ಇಷ್ಟ ಇದೆಯೋ ಅದ್ ನೀನ್ ಮಾಡ್ಕೊ.
ಆದ್ರೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಬೇಕಾಗತ್ತೆ.
ಎಷ್ಟು ಬೇಕಾಗುತ್ತೆ?
ಒಂದ್ 10 ಲಕ್ಷ.
10 ಲಕ್ಷನ? ಆಯ್ತು ಬಿಡು, ನಾನು ಹೊಂದಿಸ್ಕೊಡ್ತೇನೆ. ಅದಕ್ಕೋಸ್ಕರನೇ ನಾನು ನಿಮ್ಮ ಹತ್ರ ಬಂದು 10 ಲಕ್ಷ ಲೋನ್ ಕೇಳಿದೆ ಸರ್.
ನಿಮ್ಮ ಮಗ ಟೆಡಿ ಬೇರ್ ಅಂಗಡಿ ಶುರು ಮಾಡಿದ್ನ?
ಶುರು ಮಾಡ್ದೆ ಸರ್. ಅದು ನನ್ನ ಅಂಗಡಿ ಎದುರುಗಡೆನೆ. ಈಗ ಅವನ ಅಂಗಡಿಲೇ ಹೆಚ್ಚು ವ್ಯಾಪಾರ ಆಗುತ್ತೆ ಸರ್.
ಜಗತ್ತೇ ಹಾಗಾಗೋಗಿದೆ ಬಿಡಿ ರಂಗನಾಥ್ರೆ.
ಮಗನ ಬಗ್ಗೆ ಹೇಳುವಾಗ ರಂಗನಾಥರ ಧ್ವನಿಲಿ ಒಂದು ನೋವು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು.
ಹೌದು ಸರ್, ನೀವು ಹೇಳೋದು ನಿಜ. ಆದರೆ ಅದು ಅಷ್ಟಕ್ಕೆ ನಿಲ್ಲಿಲ್ಲ ಸರ್.
ಅಂದ್ರೆ?
ಕೆಲವು ದಿನಗಳ ನಂತರ ಮತ್ತೆ ನನ್ನ ಮಗ ಬಂದು,
ಅಪ್ಪ,
ಏನು ಹೇಳಪ್ಪ?
ನಿಮ್ ಸೊಸೆ ಹೇಳ್ತಿದ್ದಾಳೆ, ಈ ಮನೆ ತುಂಬಾ ಹಳೇದಾಯ್ತು, ಇದನ್ ಮಾರಿ ಹೊಸ ಮನೆಗೆ ಹೋಗೋಣ ಅಂತ. ನನಗೂ ಹಾಗೆ ಅನಿಸ್ತಿದೆ. ಒಂದ್ ಕೆಲ್ಸ ಮಾಡೋಣ, ಈ ಮನೆ ಮಾರ್ಬಿಡೋಣವಾ, ಬಂದ್ ದುಡ್ಡಲ್ಲಿ ಹೊಸ ಮನೆ ಕಟ್ಕೋಬಹುದು.
ಪಾಪ ರಂಗನಾಥರು.
ನನ್ನ ಸೊಸೆ ಅಂತ ಯಾಕೋ ಹೇಳ್ತೀಯ, ನಿನ್ನ ಹೆಂಡತಿ ಅಂತ ಹೇಳು. ನೋಡಿ, ನಿಮಗೆ ನನ್ನ ಮನೆ ಇಷ್ಟ ಇಲ್ಲ, ನನ್ನ ಅಂಗಡಿ ಇಷ್ಟ ಇಲ್ಲ, ನನ್ನ ಗೊಂಬೆಗಳಿಷ್ಟ ಇಲ್ಲ, ನಾನು ಇಲ್ಲಿದ್ದರೆ ನಿಮಗೆ ತೊಂದರೆ. ನೋಡ, ಇಷ್ಟು ಹೇಳ್ತೀನಿ ತಿಳ್ಕೊ, ನಾನು ಈ ಮನೆನ ಮಾರೋದಕ್ಕೆ ತಯಾರಿಲ್ಲ.
ಅಪ್ಪ, ನಮ್ಗಿಲ್ಲಿರೋದ್ ಕಷ್ಟ ಆಗ್ತಿದೆ. ಒಂದ್ ಕೆಲ್ಸ ಮಾಡೋಣ, ನಮ್ಗೆ ನಮ್ ಪಾಲ್ ಕೊಟ್ಬಿಡಿ, ನಾವ್ ಹೊರಟ್ಬಿಡ್ತೀವಿ.
<laughs> ಏನ್ ಹೇಳ್ಬಿಟ್ಟಿಯೋ ಮಗನೇ, ನಿಮ್ಮಮ್ಮ ಬಹಳ ಪುಣ್ಯವಂತೆ ಕಣೋ. ಯಾಕೆಂದ್ರೆ ಈ ಮಾತುಗಳನ್ನ ಕೇಳೋದಕ್ಕೆ ಅವಳು ಇವತ್ತು ನಮ್ ಜೊತೆ ಇಲ್ಲ.
ನೋಡೋ, ಈ ಅಂಗಡಿ ನಾನು ಸ್ವಂತ ಪರಿಶ್ರಮದಿಂದ ಕಟ್ಟಿದ್ದು. ಈ ಮನೆನ ನಾನು ನನ್ನ ಹಣದಿಂದ ಕಟ್ಟಿರೋದು. ನಾನು ಇದನ್ನು ಮಾರೋದಕ್ಕೆ ಯಾವತ್ತೂ ತಯಾರಿಲ್ಲ. ನನ್ನ ಆಸ್ತಿಲಿ ಪಾಲ್ ಕೇಳೋ ನೀವು ನನ್ನ ಜೊತೆ ಇರ್ಬಾರ್ದು ಕಣೋ, ನನಗದು ಇಷ್ಟ ಇಲ್ಲ. ನೋಡಿ, ನೀವಿಬ್ರು ನಾಳೆ ಈ ಮನೆ ಖಾಲಿ ಮಾಡಿ ಹೊರಟೋಗಿ.
ಅಪ್ಪ.
ಹೌದು, ನಾನು ನಾಳೆ ಬೆಳಿಗ್ಗೆ ರಂಗನಾಥ ಸ್ವಾಮಿ ಸನ್ನಿಧಿಗೆ ಹೋಗಿ ಬರ್ತೀನಿ. ನಾನು ಬರೋಷ್ಟರಲ್ಲಿ ನೀವಿಬ್ರು ಇಲ್ಲಿ ಇರ್ಬೇಡಿ ಕಣೋ, ನೀವಿಬ್ರು ಇಲ್ಲಿ ಇರ್ಬೇಡಿ, ಹೊರಟೋಗಿ.
ತುಂಬ ಸರಿಯಾದ ನಿರ್ಧಾರ. ಇದೇ ಕಾರಣಕ್ಕೆ ರಂಗನಾಥರ ಈ ಕಥೆಯನ್ನ ನಾನು ಕೇಳಿದ್ದು ನಿಮಗೂ ಹೇಳಿದ್ದು ಸಾರ್ಥಕ ಅಂತ ನನ್ನ ಭಾವನೆ.
ಈ ಘಟನೆಯಿಂದ ನನ್ನ ಮಕ್ಕಳು ಹೊರಟೋಯ್ತು. ಅವ್ರು ಹೋಗಿದ್ದು ನನಗೆ ಬೇಜಾರಾಗಿದೆ, ಆದ್ರೆ ಮೊಮ್ಮಕ್ಕಳನ್ನ ಬಿಟ್ಟಿರೋದು ನಂಗೆ ತುಂಬಾ ಕಷ್ಟ ಆಯ್ತು. ಜೊತೆಗೆ ಒಂಟಿತನನೂ ಕಾಡೋದಕ್ಕೆ ಶುರುವಾಯ್ತು. ಅಷ್ಟರಲ್ಲಿ ನನ್ನ ಮಗ ಮುದುಕ ಎಷ್ಟು ವರ್ಷ ಬದುಕಿರ್ತಾನೆ, ಹೇಗಿದ್ರು ಅವ್ನು ಸತ್ಮೇಲೆ ಆ ಮನೆ ಆಸ್ತಿ ಎಲ್ಲ ನಮ್ಗೆ ತಾನೇ ಸೇರೋದು ಅಂತ ಊರಲ್ಲೆಲ್ಲ ಹೇಳ್ಕೊಂಡು ಬರ್ತಾ ಇದ್ರಂತೆ ಸರ್. ಇದನ್ನ ಕೇಳಿ ನನಗಂತೂ ತುಂಬಾ ಬೇಜಾರಾಯ್ತು. ಅದಕ್ಕೆ ನಾನು ಮತ್ತೆ ಮದುವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದು.
ಹುಟ್ಟಿಸಿ ಬೆಳೆಸಿದ ತಂದೆ ತಾಯಿಗಳ ಸಾವು ಬಯಸೋ ಮಕ್ಕಳ ಬಗ್ಗೆ ತಂದೆ ತಾಯಿಗಳಿಗೆ ಏನನ್ನಿಸ್ಬೇಡ, ನೀವೇ ಹೇಳಿ.
ಈ ವಯಸ್ಸಿನಲ್ಲಿ ಹೆಣ್ಣು ಸಿಗೋದು ಸ್ವಲ್ಪ ಕಷ್ಟನೇ ಅಲ್ವಾ ಸರ್? ಅದಕ್ಕೆ ನಾನು ದಿವಸ ಪೇಪರ್ಲಿ ಮ್ಯಾಟ್ರಿಮನಿ ಕಾಲಮಲ್ಲಿ ನೋಡ್ತಾ ಇದ್ದೆ, ಯಾರಾದರೂ ವಿಧವೆಯವರು, ಬಡ ಹೆಣ್ಮಕ್ಳು ಅಥವಾ ಮರು ಮದುವೆ ಆಗೋದಕ್ಕೆ ಬಯಸೋರು ಏನಾದರೂ ಅಡ್ವರ್ಟೈಸ್ಮೆಂಟ್ ಕೊಡ್ತಾರಾ ಅಂತ. ಆದರೆ ಯಾರೂ ಸಿಗ್ಲಿಲ್ಲ ಸರ್. ಅದಕ್ಕೆ ನಾನು ಯೋಚನೆ ಮಾಡಿ ನಾನೇ ಒಂದು ಜಾಹೀರಾತು ಕೊಡೋದು ಅಂತ ನಿರ್ಧಾರ ಮಾಡಿದೆ ಸರ್. ಈ ಜಾಹೀರಾತು ನೋಡಿದ ಕೆಲವು ದಿನಗಳಲ್ಲೇ 45 ವರ್ಷದ ಒಬ್ಬ ಮಹಿಳೆ ನನ್ನನ್ನು ಸಂಪರ್ಕಿಸಿ, ಅವಳ ಹೆಸರು ಲಕ್ಷ್ಮಿ. ರಂಗನಾಥನ ಸನ್ನಿಧಿಲಿ ಸಣ್ಣದಾಗಿ ಅವಳ ಜೊತೆ ಮದುವೆ ಮಾಡಿಕೊಂಡೆ. ಆ ವಿಷಯ ನಿಮಗೆ ತಿಳಿಸಿ ನಾನು ನಿಮಗೆ ಅವತ್ತು ಸಿಹಿ ಕೊಡೋದಕ್ಕೆ ಬಂದಿದ್ದೀನಿ.
ಓಹ್, ನೀವು ತುಂಬ ಧೈರ್ಯವಂತರ ರಂಗನಾಥರೇ.
ಆದ್ರೆ ಕತೆ ಇನ್ನೂ ಹೀಗೆ ಮುಗ್ದಿಲ್ಲ ಸರ್, ಇನ್ನೂ ಇದೆ, ಹೇಳ್ತೀನಿ ಕೇಳಿ. ಮದುವೆ ವಿಷಯ ಕೇಳಿದ ಮಗ ಸೊಸೆ ಊರು ತುಂಬ, ಅವ್ರಿಗೆ 45 ವರ್ಷ, ಇವನಿಗೆ 61 ವರ್ಷ, ಇವರಿಬ್ಬರಿಗೂ ಮಕ್ಕಳಾಗತ್ಯಾ? ಖಂಡಿತ ಆಗೋದಿಲ್ಲ, ಎಲ್ಲ ಆಸ್ತಿ ನಮ್ಗೆ ಸೇರುತ್ತೆ ಅಂತ ಊರು ತುಂಬಾ ಹೇಳ್ಕೊಂಬರಕ್ ಶುರು ಮಾಡಿದ್ರು. ಲಕ್ಷ್ಮಿ, ಲಕ್ಷ್ಮಿ ಬಾಯಿಲಿ.
ನಾನೇನು ಹೇಳ್ತಾ ಇದ್ನಲ್ಲ, ನಮ್ಮ ಬ್ಯಾಂಕ್ ಮ್ಯಾನೇಜರ್ ಅಂತ, ಇವರೇ ಸರ್. ಇವಳೇ ನನ್ನ ಬಾಳ ಸಂಗಾತಿ ಲಕ್ಷ್ಮಿ.
ನಮಸ್ಕಾರ.
ಸರ್, ಈ ಮಗು ನಮ್ಮಿಬ್ಬರದು ಅಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಅನಾಥ ಹೆಣ್ಮಗು ಸಿಕ್ತು, ಅದನ್ನೇ ಕರ್ಕೊಂಬಂದು ಸಾಕೋ ನಿರ್ಧಾರ ಮಾಡಿದ್ದೀವಿ ಸರ್.
ಅಮ್ಮ, ನಿಮ್ದು ತುಂಬಾ ದೊಡ್ಡ ಮನಸ್ಸು ತಾಯಿ. ನಿಮ್ಮ ಬಗ್ಗೆ ನನಗೆ ಇನ್ನೂ ಗೌರವ ಹೆಚ್ಚಾಗ್ತದೆ. ದೇವ್ರು ಒಳ್ಳೇದು ಮಾಡಲಿ ನಿಮ್ಗೆ.
ಸರ್, ಇಷ್ಟಕ್ಕೆ ಮುಗಿಲಿಲ್ಲ. ತಮಾಷೆ ಅಂದ್ರೆ, ನಾವು ಈ ಮಗುನ ಕರ್ಕೊಂಡ್ ಬಂದ್ಮೇಲೆ ನನ್ನ ಮಗ ಮತ್ತೆ ಸೊಸೆ ಮನೆಗೆ ಬಂದಿದ್ರು.
ಅಪ್ಪ, ನಮಗ್ ನಾವು ಮಾಡಿದ ತಪ್ಪು ಅಂತ ಗೊತ್ತಾಗಿದೆ, ದಯವಿಟ್ಟು ಕ್ಷಮಿಸ್ಬಿಡಪ್ಪ.
ತೊಂದರೆ ಏನಿಲ್ಲಪ್ಪ. ಯಾವಾಗ ಯಾವಾಗ ಏನೇನು ನಡಿಬೇಕು ಅಂತಿರುತ್ತೋ ಆ ರೀತಿ ಅದು ನಡೆದೇ ನಡೆಯುತ್ತೆ. ಒಟ್ಟಿನಲ್ಲಿ ಎಲ್ಲ ಮತ್ತು ಸುಖವಾಗಿದ್ಬಿಡಿ.
ಇಲ್ಲಪ್ಪ, ನಾವು ಇಲ್ಲೇ ಇರ್ತೀವಿ. ನಾನು ನನ್ನ ಹೊಸ ಅಂಗಡಿ ಜೊತೆಗೆ ನಮ್ಮ ಹಳೆ ಅಂಗಡಿ ಕೂಡ ನೋಡ್ಕೋತೀನಿ. ಎಲ್ರೂ ಒಟ್ಟಿಗೆ ಇರೋಣ. ನಾವು ನಿಮ್ನ ಚೆನ್ನಾಗಿ ನೋಡ್ಕೋತೀವಿ.
ಹೌದು ಮಾವ, ನಾವು ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೋತೀವಿ.
ಖಂಡಿತ. ನಾನೇ ಈಗಾಗಲೇ ನಡೆದಿದ್ದನ್ನೆಲ್ಲ ಮತ್ತೆ ಬಿಟ್ಟಿದ್ದೀನಿ. ನಿಮ್ಗೇನು ತೊಂದರೆ ಇಲ್ಲ ಅಂದ್ರೆ ನೀವು ಕೂಡ ಬಂದು ನಮ್ಮ ಜೊತೆನೇ ಇರ್ಬೋದು. ನಿಮಗೆ ನಮ್ಮ ಜೊತೆ ಬಂದಿರ್ಬೇಕು ಅನ್ಸುತ್ತೆ, ಬಂದಿರ್ಬೋದು. ಆದರೆ ಒಂದು ವಿಷಯ, ನಾನೀಗಾಗಲೇ ನನ್ನ ಮನೆ, ನನ್ನ ಆಸ್ತಿ ಎಲ್ಲಾನು ಕೂಡ ನಮ್ಮ ಮಗು ಹೆಸ್ರಿಗೆ ಮಾಡಿದ್ದೀನಿ. ನಿಮ್ಗಳಿಗೆ ಆಸ್ತಿ ಮೇಲೇನೋ ಆಸೆ ಇಲ್ಲ, ಸಂಬಂಧಗಳೇ ಮುಖ್ಯ ಅನ್ನೋದಾದ್ರೆ ನೀವು ಬಂದು ನಮ್ಮ ಜೊತೆ ಇರ್ಬೋದು. ಸರಿ, ನಿಮ್ಮಿಷ್ಟ.
ನಾವು ಹೊರಡ್ತೀವಿ. ಅಷ್ಟೇ.
ಒಳ್ಳೆ ನಿರ್ಧಾರ ರಂಗಪ್ಪರೇ. ನಮ್ಮ ತಂದೆ ಹೇಳ್ತಾ ಇದ್ರು, ಯಾರಾದರೂ ಕೆರೆನಲ್ಲೋ ನದಿನಲ್ಲೋ ಮುಳುಗ್ತಾ ಇದ್ರೆ ಅವ್ರ ಪ್ರಾಣ ಉಳಿಸೋದಕ್ಕೋಸ್ಕರ ಹಿಂದೆ ಮುಂದೆ ನೋಡದೆ ನೀರಿಗೆ ಜಿಗಿಬಾರ್ದು, ನೀವು ಅವ್ರ ಜೊತೆ ಮುಳುಗೋ ಸಾಧ್ಯತೆ ಹೆಚ್ಚಿರುತ್ತೆ ಅಂತ. ನೀವು ನೆಲದಲ್ಲಿ ಗಟ್ಟಿಯಾಗಿ ನಿಂತು ಒಂದು ಹಗ್ಗವನ್ನು ಎಸೆದು ಅವ್ರ ಪ್ರಾಣ ಉಳಿಸೋ ಪ್ರಯತ್ನ ಮಾಡಬೇಕು ಅಂತ. ಇದ್ರ ನೀತಿ ಏನ್ ಗೊತ್ತಾ? ಗಟ್ಟಿ ನೆಲ. ನಮ್ಮ ನೆಲನ ನಾವು ಗಟ್ಟಿ ಮಾಡ್ಕೊಳ್ಳೋದು ಮುಖ್ಯ ಅಲ್ವಾ?
ಹೌದು ಸರ್, ಹೌದು.